Audio Jungle.
ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಸಂಕೇಶ್ವರ ಪಟ್ಟಣದಲ್ಲಿ ಹಳೆ ಪಿಬಿ ರೋಡ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಪ್ರಸಿದ್ಧತೆ ಮತ್ತು ಅತಿ ಆಕರ್ಷಕವಾದಂಥ ಹನುಮಾನ್ ಸ್ವೀಟ್ ಮಾರ್ಟ್ ಸಂಕೇಶ್ವರ್. ಇಲ್ಲಿ ರುಚಿ ರುಚಿಕರವಾದ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಬೇಸನ್ ಲಾಡು, ಬುಂದಿ ಲಾಡು, ಶೇಂಗಾ ಲಾಡು, ಲಡ್ಗಿ ಲಾಡು, ಸೇವ್ ಲಾಡು, ಕೊಬ್ಬರಿ ಲಾಡು, ಚಕುಲಿ, ಚೋಡಾ, ಸೇವ್, ಪಾಪಡಿ, ಬರ್ಫಿ, ಪೇಡ, ರುಚಿ ರುಚಿಕರವಾದ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಇಲ್ಲಿ ಅನೇಕ ಸಿಹಿ ತಿಂಡಿಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ. ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ತರಹ ತರಹದ ಮತ್ತು ರುಚಿ ರುಚಿಕರವಾದ ಈ ಉಂಡಿಗಳನ್ನು ಖರೀದಿಸಿ ಇಂದೇ ಆನಂದ ಪಡೆಯಿರಿ. ರುಚಿ ರುಚಿಕರವಾದಂಥ ಈ ಲಾಡುಗಳು ಮತ್ತು ಸಿಹಿ ಪದಾರ್ಥಗಳಿಗಾಗಿ ಇಂದೇ ಭೇಟಿ ನೀಡಿ. ಹಳೆ ಪಿಬಿ ರೋಡ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಹನುಮಾನ್ ಸ್ವೀಟ್ ಮಾರ್ಟ್, ಸಂಕೇಶ್ವರ್.